Welcome to Sports Kannada YouTube channel, friends. ಇವತ್ತಿನ ಒಂದು ವಿಡಿಯೋದಲ್ಲಿ Border Gavaskar Trophy India versus Australia fifth test ಮ್ಯಾಚ್ನ day 1 ಬಗ್ಗೆ ಮಾತಾಡೋಣ. ಹಾಗಾದರೆ ನಮಗೆಲ್ಲ ಗೊತ್ತಿರೋ ಹಾಗೇ ಈ ಒಂದು ಟೆಸ್ಟ್ ಮ್ಯಾಚು ಸಿಡ್ನಿ ಕ್ರಿಕೆಟ್ ಗ್ರೌಂಡಲ್ಲಿ ನಡೆಯುತ್ತೆ. ಮತ್ತು ಇವತ್ತು ಡೇ 1 ಕೂಡ ಕಂಪ್ಲೀಟ್ ಆಗಿದೆ ಆಗಲೇ. ಹಾಗಾದರೆ ಈ ಒಂದು ಫಸ್ಟ್ ಡೇ ಯಾವ ಥರ ನಡೀತು, ಯಾವ ಟೀಮ್ ಟಾಸ್ ಗೆಲ್ತು, ಮತ್ತು ಯಾವ ಟೀಮ್ ಫಸ್ಟ್ ಬ್ಯಾಟಿಂಗ್ ಮಾಡ್ತು, ಮತ್ತು ಯಾವ ಒಂದು ಟೀಮು ಲೀಡ್ ತಗೋತು, ಮತ್ತು ಈ ಒಂದು ಫಸ್ಟ್ ಹೇಗೆ ನಡೀತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಾರೆ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಟಾಸ್ ವಿಚಾರಕ್ಕಂತ ಬಂದರೆ ಈ ಒಂದು ಮ್ಯಾಚಲ್ಲಿ ನಮ್ಮ ಇಂಡಿಯನ್ ಟೀಮ್ ಅವರು ಟಾಸ್ ಗೆದ್ದು ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹೌದು, ನೀವೆಲ್ಲ ನೋಡಿರ್ಬೋದು, ಲಾಸ್ಟು ಮ್ಯಾಚ್ ಅಂತ ಬಂದಾಗ ಚೇಸಿಂಗ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ರು ಅಂತ ನಮ್ಮ ಇಂಡಿಯನ್ ಟೀಮು. ಒಂಥರ ಟೋಟಲ್ ಆಗಿ ಲೋ ಆಗ್ಬಿಟ್ಟಿದ್ರು. ಆದರೆ ಈ ಒಂದು ಟೆಸ್ಟ್ ಮ್ಯಾಚಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೋತಾರೆ, ಒಂದೊಳ್ಳೆ ಸ್ಕೋರ್ ಕೊಟ್ಟು ಡಿಫೆಂಡ್ ಮಾಡ್ಕೊಬೋದು ಅಂತ. ಹಾಗೆ ಈ ಒಂದು ಟೆಸ್ಟ್ ಮ್ಯಾಚ್ಗೆ ಜಸ್ಪ್ರೀತ್ ಬೂಮ್ರಾ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಹೌದು, ಇದ್ರ ಬಗ್ಗೆ ನಾವು ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದ್ವಿ. ರೋಹಿತ್ ಶರ್ಮಾ ಅವ್ರ ಬದಲು ಬೂಮ್ರಾ ಅವ್ರಿಗೆ ಕ್ಯಾಪ್ಟನ್ಶಿಪ್ ಕೊಡುವಂಥ ಒಂದು ಚಾನ್ಸಸ್ಸು ತುಂಬಾ ಜಾಸ್ತಿ ಇದೆ ಅಂತ. ಆದರೆ ಅದು ನಿಜ ಆಗಿದೆ. ಇವಾಗ ಬೂಮ್ರಾ ಅವ್ರಿಗೆ ಕ್ಯಾಪ್ಟನ್ಶಿಪ್ ಕೊಟ್ಟಿದ್ದಾರೆ ಈ ಒಂದು ಕೊನೆ ಟೆಸ್ಟ್ಗೆ. ಮತ್ತು ನೆಕ್ಸ್ಟು ಎರಡೂ ಟೀಮ್ನ ಸ್ಟಾರ್ಟಿಂಗ್ ಅಂತ ಬಂದಾಗಲೂ ಕೂಡ ಕೆಲವು ಚೇಂಜ್ ಮಾಡ್ಕೊಂಡಿದ್ದಾರೆ ಎರಡೂ ಟೀಮು ಕೂಡ. ಹೌದು, ನೀವು ಇಲ್ಲಿ ನೋಡ್ತಿರ್ಬೋದು. ಮೊದಲನೇದಾಗಿ ನಮ್ಮ ಇಂಡಿಯಾ ಟೀಮ್ ಅಂತ ಬಂದಾಗ ಯಶಸ್ವಿ ಜೈಸ್ವಾಲ್, KL Rahul, Shubman Gill, Virat Kohli, Rishabh Pant, Ravindra Jadeja, Nitish Kumar Reddy, Washington Sundar, Jasprit Bumrah, Mohammed Siraj, Prasidh Krishna. Total ಆಗಿ ನಮ್ಮ ಇಂಡಿಯನ್ ಟೀಮಲ್ಲಿ ಎರಡು ಚೇಂಜ್ ಮಾಡಿದ್ದಾರೆ. ಮೊದಲನೇದಾಗಿ ರೋಹಿತ್ ಶರ್ಮಾ ಅವ್ರ ಬದಲು ಶುಭ್ಮನ್ ಗಿಲ್ಲು ಮತ್ತು ಆಕಾಶ್ ದೀಪ್ ಅವ್ರ ಬದಲು ಪ್ರಸಿದ್ಧ ಕೃಷ್ಣ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಈ ಒಂದು ಫಿಫ್ತ್ ಟೆಸ್ಟ್ಗೆ. ಹಾಗೆ ಆಸ್ಟ್ರೇಲಿಯನ್ ಟೀಮ್ನ ಸ್ಟಾರ್ಟಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, Sam Konstas, Usman Khawaja, Marnus Labuschagne, Steven Smith, Travis Head, Beau Webster, Alex Carey, Pat Cummins, Mitchell Starc, Nathan Lyon, Scott Boland. ಈ ಟೀಮಲ್ಲೂ ಕೂಡ ಒಂದು ಚೇಂಜ್ ಮಾಡ್ಕೊಂಡಿದ್ದಾರೆ. ಮಿಚೆಲ್ ಮಾರ್ಷ್ ಅವ್ರ ಬದಲು ವೆಬ್ಸ್ಟರ್ ಅವ್ರನ್ನ ತೊಗೊಂಡಿದ್ದಾರೆ. ಮತ್ತು ನೆಕ್ಸ್ಟ್ ಈಗ ಮ್ಯಾಚ್ ವಿಚಾರಕ್ಕಂತ ಬಂದರೆ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದಂಥ ಇಂಡಿಯನ್ ಟೀಮ್ ಅವರು ಟೋಟಲ್ ಆಗಿ ಅವಲಕ್ಕಿ ಪವಲಕ್ಕಿ ಆಗಿಬಿಟ್ಟಿದ್ದಾರೆ ಆಸ್ಟ್ರೇಲಿಯನ್ ಬಾಲರ್ಸ್ಗೆ. ಒಂಥರ ಟೋಟಲ್ ಆಗಿ ಕಳಪೆ ಬ್ಯಾಟಿಂಗ್ ಮಾಡ್ತಾರೆ ಇವತ್ತು ಕೂಡ. ಥರ್ಡ್ ಮತ್ತು ಫೋರ್ತ್ ಟೆಸ್ಟಲ್ಲಿ ಯಾವ ಥರ ಫಾರ್ಮ್ ಇತ್ತು ಅದೇ ಫಾರ್ಮ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ನಮ್ಮ ಇಂಡಿಯನ್ ಬ್ಯಾಟರ್ಸು. ಹೌದು, ಇಲ್ಲಿ ಮೊದಲನೇದಾಗಿ ಓಪನಿಂಗ್ ಆಗಿ KL Rahul ಅವರು ಮತ್ತು ಜೈಸ್ವಾಲ್ ಅವರು ಬರ್ತಾರೆ. ಇಬ್ಬರು ಕಡೆಯಿಂದನೂ ಕೂಡ ಒಂದೊಳ್ಳೆ ಬ್ಯಾಟಿಂಗ್ ಬರಲ್ಲ ಇವತ್ತು. ಇಬ್ಬರು ಕೂಡ ಬೇಗನೆ ಔಟ್ ಆಗ್ಬಿಡ್ತಾರೆ. ಯಾವುದೇ ಥರ ಓಪನಿಂಗ್ ಪಾರ್ಟ್ನರ್ಶಿಪ್ ರನ್ಸ್ ಬರಲ್ಲ ಇವಿಬ್ಬರ ಕಡೆಯಿಂದನೂ ಕೂಡ. ಹಾಗೆ ಜೈಸ್ವಾಲ್ ಅವರು 10 ರನ್ಗೆ ಔಟ್ ಆದರೆ KL Rahul ಅವರು ಕೇವಲ 4 ರನ್ಗೆ ಔಟ್ ಆಗ್ಬಿಡ್ತಾರೆ. ಮತ್ತೆ ನೆಕ್ಸ್ಟ್ ಬ್ಯಾಟಿಂಗ್ ಬಂದಂಥ ಶುಭ್ಮನ್ ಗಿಲ್ ಅವರು ಒಂದು ತಕ್ಕ ಮಟ್ಟಕ್ಕೆ ಬ್ಯಾಟಿಂಗ್ ಆಡ್ತಾರೆ, 20 ರನ್ ಹೊಡಿತಾರೆ. ಆದರೆ ಕಣ್ಮುಚ್ಚಿ ಕಣ್ ತೆಗೆಯೋಷ್ಟರಲ್ಲಿ ಇವರು ಕೂಡ ಔಟ್ ಆಗ್ಬಿಟ್ಟಿದ್ರು ಲಿಯಾನ್ ಅವ್ರ ಬಾಲಿಂಗಿಗೆ. ಮತ್ತೆ ನೆಕ್ಸ್ಟ್ ಬರ್ತಾರೆ ವಿರಾಟ್ ಕೊಹ್ಲಿ ಅವರು. ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ನಮ್ಮ ಫ್ಯಾನ್ಸ್ಗಳು, ಇವ್ರ ಕಡೆಯಿಂದ ಆದರೂ ಕೂಡ ಒಂದು ಒಳ್ಳೆ ರನ್ ಬರುತ್ತೆ ಅಂತ.
ಆದರೆ ಅದು ಕೂಡ ಸುಳ್ಳಾಗಿದೆ. ಕೇವಲ 17 ರನ್ಗೇನೆ ಇವರೊಂದು ವಿಕೆಟ್ ಕೊಡ್ತಾರೆ. ಮತ್ತೆ ನೆಕ್ಸ್ಟ್ ಬರ್ತಾರೆ ರಿಷಬ್ ಪಂತ್ ಅವರು ಮತ್ತು ರವೀಂದ್ರ ಜಡೇಜಾ ಅವರು. ಒಂದೊಳ್ಳೆ ಪಾರ್ಟ್ನರ್ಶಿಪ್ಪೇ ಬಿಲ್ಡ್ ಮಾಡ್ತಾರೆ ಇಬ್ಬರು ಕೂಡ. ಪಂತ್ ಅವರು 40 ರನ್ ಹೊಡಿದ್ರೆ ರವೀಂದ್ರ ಜಡೇಜಾ ಅವರು 26 ರನ್ ಹೊಡಿತಾರೆ. ಒಂದೊಳ್ಳೆ ಪಾರ್ಟ್ನರ್ಶಿಪ್ ಹೋಗುತ್ತೆ ಅನ್ಕೊಳ್ಳೋ ಅಷ್ಟರಲ್ಲೇ ಔಟ್ ಆಗ್ಬಿಡ್ತಾರೆ ರಿಷಬ್ ಪಂತ್ ಅವರು. ಇವರೊಂದು ವಿಕೆಟ್ ಆದಮೇಲೆ ಒಂಥರ ಟುಸ್ ಆಗ್ಬಿಡ್ತಾರೆ ನಮ್ಮ ಇಂಡಿಯನ್ ಬ್ಯಾಟರ್ಸು. ಯಾವೊಂದು ಪ್ಲೇಯರಿಂದನೂ ಕೂಡ ಒಂದೊಳ್ಳೆ ಸ್ಕೋರ್ ಬರಲ್ಲ ಇವರೊಂದು ವಿಕೆಟ್ ಬಿದ್ಮೇಲೆ. ಲಾಸ್ಟಲ್ಲಿ ಬೂಮ್ರವ್ರು ಮಾತ್ರ ಕಷ್ಟಪಟ್ಟು 22 ರನ್ ಹೊಡಿತಾರೆ. ಒಂಥರ ಚೆನ್ನಾಗಿ ಹೊಡೆದ್ರು ಬೌಂಡ್ರಿಗಳು ಆಸ್ಟ್ರೇಲಿಯನ್ ಬಾಲರ್ಸ್ಗೆ. ಇದಾದಮೇಲೆ ಕೊನೆಯದಾಗಿ ಇವರೊಂದು ಫಸ್ಟ್ ಇನ್ನಿಂಗ್ಸ್ ಅಂತ ಬಂದಾಗ 185ಕ್ಕೆ ಆಲ್ಔಟ್ ಆಗಿಬಿಡ್ತಾರೆ. ಹಾಗೆ ಈ ಒಂದು ಸ್ಕೋರು ಇಷ್ಟಾದರೂ ಬರೋಕ್ಕೆ ಮೇನ್ ಕಾರಣನೇ ರಿಷಬ್ ಪಂತ್ ಅವರು ಮತ್ತು ಜಸ್ಪ್ರೀತ್ ಬೂಮ್ರಾ ಅವರು. ಇವರ ಒಂದಿಬ್ಬರು ಬ್ಯಾಟಿಂಗಿಂದ ಈ ಒಂದು ಸ್ಕೋರು 185ಆದರೂ ಬಂತು, ಇಲ್ಲಾಂದರೆ ಅಷ್ಟು ಬರ್ತಿರ್ಲಿಲ್ಲ, ಇನ್ನೂ ಕಮ್ಮಿಗೆ ಆಲ್ಔಟ್ ಆಗಿರೋರು. ಹಾಗೆ ಟೋಟಲ್ ಆಗಿ ಇವತ್ತು ಕೂಡ ಒಂಥರ ಕಳಪೆ ಬ್ಯಾಟಿಂಗ್ ಅಂತ ಹೇಳ್ಬೋದು ನಮ್ಮ ಇಂಡಿಯನ್ ಬ್ಯಾಟರ್ಸ್ದು. ಹಾಗೆ ಈ ಥರ ಮ್ಯಾಚಲ್ಲಿ ಸ್ಕೋರ್ ಹೊಡೆಯೋ ಬದಲು ಇನ್ಯಾವ ಥರ ಮ್ಯಾಚ್ ಹೊಡಿತಾರೋ ನನಗಂತೂ ಗೊತ್ತಿಲ್ಲ. ಹಾಗೆ ಈ ಒಂದು ಫಸ್ಟ್ ಇನ್ನಿಂಗ್ಸಲ್ಲಿ ಆಸ್ಟ್ರೇಲಿಯಾ ಟೀಮ್ನ ಬೌಲಿಂಗ್ ಅಂತ ಬಂದಾಗ ಒಂಥರ ಮಸ್ತಲ್ಲೇ ಬೌಲಿಂಗ್ ಮಾಡಿದ್ದಾರೆ. ಸ್ಕಾಟ್ ಬೊಲಾಂಡ್ ಅವರು 4 ವಿಕೆಟ್ ತೆಗಿತಾರೆ ಈ ಒಂದು ಇನ್ನಿಂಗ್ಸಲ್ಲಿ. ಅದು ಎಲ್ಲ ಕೂಡ ಮೇನ್ ವಿಕೆಟ್ಸೇನೆ. ಒಂಥರ ಹೀರೋ ಆದರೂ ಇವತ್ತು ಆಸ್ಟ್ರೇಲಿಯನ್ ಟೀಮ್ಗೆ ಸ್ಕಾಟ್ ಬೊಲಾಂಡ್ ಅವರು. ಮತ್ತು ಇವ್ರ ಜೊತೆಗೆ ಮಿಚೆಲ್ ಸ್ಟಾರ್ಕ್ ಅವರು 3 ವಿಕೆಟ್ ತೆಗಿತಾರೆ. ಲೇಟಾಗಿ ವಿಕೆಟ್ ತೆಗೆದ್ರು ಕೂಡ ಲೇಟೆಸ್ಟಾಗಿ ವಿಕೆಟ್ ತೆಗೆದಿದ್ದಾರೆ ಇಂಡಿಯನ್ ಬ್ಯಾಟರ್ಸ್ದು. ಮತ್ತು ನೆಕ್ಸ್ಟು ಇವ್ರ ಜೊತೆಗೆ ಪ್ಯಾಟ್ ಕಮಿನ್ಸ್ ಅವರು 2 ವಿಕೆಟು ಮತ್ತು ಇವ್ರ ಜೊತೆಗೆ ನಥಾನ್ ಲಿಯಾನ್ ಅವರು 1 ವಿಕೆಟ್ ತೆಗೆಯೋ ಮುಖಾಂತರ ನಮ್ಮ ಇಂಡಿಯನ್ ಬ್ಯಾಟರ್ಸ್ನ ಒಂಥರ ಸ್ಟಾಪ್ ಮಾಡಿಬಿಡ್ತಾರೆ ಈ ಒಂದು ಇನ್ನಿಂಗ್ಸಲ್ಲೂ ಕೂಡ. ಮತ್ತು ಒಂಥರ ಲೋ ಸ್ಕೋರಿಂಗ್ ಗೇಮ್ ಆಯಿತು ಈ ಒಂದು ಫಸ್ಟ್ ಇನ್ನಿಂಗ್ಸಲ್ಲಿ ನಮ್ಮ ಇಂಡಿಯನ್ ಬ್ಯಾಟರ್ಸ್ಗೆ. ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಬಾಕಿ ಇದೆ, ಕಾದು ನೋಡ್ಬೇಕು ಏನು ಮಾಡ್ತಾರೆ ಅಂತ. ಮತ್ತು ನೆಕ್ಸ್ಟು ಫಸ್ಟ್ ಇನ್ನಿಂಗ್ಸ್ ಬ್ಯಾಟಿಂಗ್ ಬಂದಂಥ ಆಸ್ಟ್ರೇಲಿಯನ್ ತಂಡದವರು ಟೋಟಲ್ ಆಗಿ ಈ ಒಂದು ಡೇಲಿ 3 ಓವರ್ ಆಡ್ತಾರೆ ಅಷ್ಟೇ. 3 ಓವರ್ಗೆ 9 ರನ್ ಹೊಡಿತಾರೆ ಮತ್ತು 1 ವಿಕೆಟ್ ಆಗುತ್ತೆ, ಅದು ಉಸ್ಮಾನ್ ಖವಾಜ ಅವ್ರದ್ದು. ಇದನ್ನ ಜಸ್ಪ್ರೀತ್ ಬೂಮ್ರಾ ಅವರು ಒಂಥರ ಬೆಂಕಿ ಬೌಲಿಂಗ್ ಮಾಡಿ ವಿಕೆಟ್ ತೆಗಿತಾರೆ ಬೇಗನೆ ಉಸ್ಮಾನ್ ಖವಾಜ ಅವ್ರದ್ದು. ಮತ್ತು ಇನ್ನೂ ನಾಳೆ ಡೇ 2 ಬಾಕಿ ಇದೆ, ಕಾದ್ ನೋಡಬೇಕು ನಮ್ಮ ಇಂಡಿಯನ್ ಟೀಮು ಬೌಲಿಂಗಲ್ಲಾದರೂ ಕಮ್ಬ್ಯಾಕ್ ಮಾಡ್ತಾರ ಅಂತ. ಹಾಗೆ ಈ ಒಂದು ಡೇ 1 ಬಗ್ಗೆ ನಿಮಗೇನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಿನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.